ಮುಡಾ ಕೇಸ್ನಲ್ಲಿ ED ಎಂಟ್ರಿಯ ಬೆನ್ನಲ್ಲೇ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಉಂಟಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಸಚಿವರಿಂದ ಸಾಲು ಸಾಲು ಮೀಟಿಂಗ್ ಆಗ್ತಾ ಇದೆ. ಕಳೆದ ರಾತ್ರಿ ಡಬಲ್ ಮೀಟಿಂಗ್ನಲ್ಲಿ ಸಚಿವರು ರಣತಂತ್ರವನ್ನ ಹೆಣೆದಿದ್ದಾರೆ. ಮೂವರು ಹಿರಿಯ ಸಚಿವರಿಂದ ಪ್ರತ್ಯೇಕವಾದಂತಹ ಸಭೆಯನ್ನ ಮಾಡಲಾಗಿದೆ. ಸಚಿವ ಎಚ್.ಸಿ ಮಹದೇವಪ್ಪ ನಿವಾಸದಲ್ಲಿ ಒಂದು ಸಭೆಯಾದ್ರೆ, ಶಿವಾನಂದ ಸರ್ಕಲ್ ಬಳಿಯ ಸರ್ಕಾರಿ ನಿವಾಸದಲ್ಲಿ ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸಾಥ್ ಕೊಟ್ಟಿದ್ದಾರೆ. ಎಸ್ಸಿ ಎಸ್ಟಿ ಸಮುದಾಯವನ್ನ ಪ್ರತಿನಿಧಿಸುವಂತಹ ಮೂವರು ಸಚಿವರು ED ಎಂಟ್ರಿಯ ನಂತರವಾಗಿ ಮುಂದಿನ ನಡೆಯ ಬಗ್ಗೆ ಕಾರ್ಯತಂತ್ರವನ್ನ ಹೆಣೆದಿದ್ದಾರೆ. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಸಚಿವರು ಚರ್ಚೆಯನ್ನ ಮಾಡಿದ್ದಾರೆ. ಸುದೀರ್ಘ ಚರ್ಚೆಯ ನಂತರವಾಗಿ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ ಸಚಿವರು. ಸಿಎಂ ನಿವಾಸದಲ್ಲಿಯೂ ಕೂಡ ಮೂವರು ಸಚಿವರಿಂದ ಸುದೀರ್ಘವಾಗಿ ಸಮಾಲೋಚನೆ ಆಗಿದೆ. ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ ಸಿಎಂ ಅವರ ನಡೆ. ಸಚಿವರ ಪ್ರತ್ಯೇಕ ಮೀಟಿಂಗ್ ಕೂಡ ಬಹಳಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು. ರಾಜ್ಯದಲ್ಲಿ ಅಹಿಂದ ಬೃಹತ್ ಹೋರಾಟ ಶುರುವಾಗುತ್ತಾ ಹಾಗಿದ್ರೆ, ತನಿಖೆ ವಿಚಾರಣೆ ಶುರುವಾದ್ರೆ ಸಿಎಂ ದೊಡ್ಡ ನಿರ್ಧಾರವನ್ನ ಮಾಡ್ತಾರಾ? ರಾಜಕೀಯವಾಗಿ ಕಾನೂನಾತ್ಮಕವಾಗಿ ಯಾವ ಹೆಜ್ಜೆಯನ್ನ ಇಡಬೇಕು ಎನ್ನುವಂತಹ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಮುಡಾ ಕೇಸ್ನಲ್ಲಿ ED ಎಂಟ್ರಿಯ ಬೆನ್ನಲ್ಲೇ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಉಂಟಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಸಚಿವರಿಂದ ಸಾಲು ಸಾಲು ಮೀಟಿಂಗ್ಗಳಾಗ್ತಾ ಇದೆ. ಕಳೆದ ರಾತ್ರಿಯೂ ಕೂಡ ನೋಡಿ ಡಬಲ್ ಮೀಟಿಂಗ್ನಲ್ಲಿ ಸಚಿವರು ರಣತಂತ್ರವನ್ನ ಹೆಣೆದಿದ್ದಾರೆ. ಮೂವರು ಹಿರಿಯರ ಸಚಿವರಿಂದ ಪ್ರತ್ಯೇಕವಾದಂತಹ ಸಭೆ ಒಂದು ಕಡೆ ಆದ್ರೆ, ಸಚಿವರ ಜೊತೆಯಲ್ಲಿ ಒಂದು ಮೀಟಿಂಗ್ ಆದ್ರೆ, ಆ ನಂತರವಾಗಿ ಆ ಸಚಿವರು ಸಿಎಂ ನಿವಾಸಕ್ಕೆ ಬಂದು ಸಿಎಂ ಜೊತೆಯಲ್ಲೂ ಕೂಡ ಮತ್ತೊಂದು, ಅಂದ್ರೆ ಡಬಲ್ ಮೀಟಿಂಗ್ ನಿನ್ನೆ ಆಗಿರುವಂತದ್ದು. ಸಂಜೆ ಸಚಿವ ಎಚ್.ಸಿ ಮಹದೇವಪ್ಪ ನಿವಾಸದಲ್ಲಿ ಸಭೆ ಆಗಿದೆ. ಶಿವಾನಂದ ಸರ್ಕಲ್ ಬಳಿಯ ಸರ್ಕಾರಿ ನಿವಾಸದಲ್ಲಿಯೂ ಕೂಡ ಸಭೆ ಆಗಿರುವಂತದ್ದು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸಾಥ್ ಕೊಟ್ಟಿದ್ದಾರೆ. ಸಭೆಯನ್ನು ನಡೆಸಿರುವಂತದ್ದು ಎಸ್ಸಿ ಎಸ್ಟಿ ಸಮುದಾಯವನ್ನು ಪ್ರತಿನಿಧಿಸುವಂತಹ ಮೂವರು ಸಚಿವರು ಸಭೆಯನ್ನ ನಡೆಸಿದ್ದಾರೆ. ED ಎಂಟ್ರಿ ನಂತರ ಮುಂದಿನ ನಡೆಯ ಬಗ್ಗೆ ಕಾರ್ಯತಂತ್ರವನ್ನ ಹೆಣೆಯಲಾಗ್ತಾ ಇರುವಂತದ್ದು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ನೋಡಿ ಸಚಿವರು ಚರ್ಚೆಯನ್ನ ನಡೆಸಿರುವಂತದ್ದು. ಒಂದು ಕಡೆ ಎಚ್.ಸಿ ಮಹದೇವಪ್ಪ ಗೃಹ ಸಚಿವರು, ಸತೀಶ್ ಜಾರಕಿಹೊಳಿ ಅವರು, ಈ ಮೂರು ಜನ ಕೂಡ ಒಂದು ಸಭೆಯನ್ನ ಮಾಡಿ ಆನಂತರವಾಗಿ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದಂತಹ ನಂತರವಾಗಿ ಸಿಎಂ ಅವರನ್ನ ಕೂಡ ಭೇಟಿಯಾಗಿದ್ದಾರೆ ಇದೇ ಸಚಿವರು. ಸಿಎಂ ನಿವಾಸದಲ್ಲಿಯೂ ಕೂಡ ಬಂದು ಮೂವರು ಸಚಿವರಿಂದ ಸುದೀರ್ಘವಾಗಿ ಸಮಾಲೋಚನೆಯನ್ನ ನಡೆಸಲಾಗಿದೆ. ಭಾರಿ ಕುತೂಹಲವನ್ನ ನೋಡಿ ಕೆರಳಿಸ್ತಾ ಇರುವಂತದ್ದು ಸಿಎಂನ ಜೊತೆಗೆ ಸಚಿವರ ಪ್ರತ್ಯೇಕವಾದಂತಹ ಈ ಒಂದು ಮೀಟಿಂಗ್. ರಾಜ್ಯದಲ್ಲಿ ಅಹಿಂದ ಬೃಹತ್ ಹೋರಾಟ ಶುರುವಾಗುತ್ತಾ ಹಾಗಿದ್ರೆ, ತನಿಖೆ ವಿಚಾರಣೆ ಶುರುವಾದ್ರೆ ಸಿಎಂ ದೊಡ್ಡ ನಿರ್ಧಾರವನ್ನ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಇದೆ.